ದುರ್ಗಾಪ್ರಸಾದ್ ಎಂಬ bus ಒಂದರಲ್ಲಿ ಇಬ್ಬರು ಕಂಡಕ್ಟರ್ಗಳ ನಡುವೆ ನಡೆದ ಗಲಾಟೆ ವಿಡಿಯೋ ಇದೀಗ ಒಂದು ವೈರಲ್ ಆಗಿದೆ. ಟೈಮಿಂಗ್ಸ್ ವಿಚಾರದಲ್ಲಿ ಗಲಾಟೆ ನಡೆದಿರುವುದು ಘಟನೆಯನ್ನು ಗಮನಿಸಿದಾಗ ಅಂದಾಜಿಸಬಹುದಾಗಿದೆ. ಉಡುಪಿ ಜಿಲ್ಲೆಯಲ್ಲಿ ನಡೆದ ಘಟನೆ ಇದಾಗಿದ್ದು, ಕೋಟಾದಲ್ಲಿ ಸಮಯ ಮೀರಿ ನಿಲ್ಲಿಸಿದ ವಿಚಾರವಾಗಿ ಮಹಿಳಾ ಕಂಡೆಕ್ಟರ್ ಬಂದು ಗಲಾಟೆ ಮಾಡಿಸಿದ್ದಾಳೆ. bus ನಿಂತಿದ್ದ ವೇಳೆ bus ಹತ್ತಿ ಬಂದ ಮಹಿಳಾ ಕಂಡೆಕ್ಟರ್ ಕೋಟಾದಲ್ಲಿ ಯಾಕೆ ಲೇಟ್ ಮಾಡಿದ್ದು ಅಂತ ಕಂಡೆಕ್ಟರ್ ಹಾಗೂ ಡ್ರೈವರ್ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದಾಳೆ. ಅಷ್ಟೇ ಅಲ್ಲದೆ ಕುಳಿತಿದ್ದ ಕಂಡೆಕ್ಟರ್ ಕೈ ಹಿಡಿದು ತಿರುಚಿ ಹಲ್ಲೆಯನ್ನು ಕೂಡ ನಡೆಸಿದ್ದಾಳೆ. ಬಳಿಕ ಚಪ್ಪಲಿ ತೆಗೆದು ಹಲ್ಲೆ ನಡೆಸಲು ಮುಂದಾಗಿದ್ದಾಳೆ. ಈ ವೇಳೆ ಕಂಡೆಕ್ಟರ್ ಆಕೆಯನ್ನ ತಡೆದು ಬಸ್ನಿಂದ ಹೊರತಳ್ಳಿದ್ದಾನೆ. ಈ ವೇಳೆ ಮತ್ತೆ ಒಳನುಗ್ಗಿ ಬಂದ ಮಹಿಳಾ ಕಂಡೆಕ್ಟರ್ ಮತ್ತೆ ಎಗರಾಡಿದ ದೃಶ್ಯ ಬಸ್ನ ಒಳಗಡೆಯಿದ್ದ ಸಿಸಿಟಿವಿಯಲ್ಲಿ ದಾಖಲಾಗಿದೆ. ಈ ಘಟನೆ ನೋಡುತ್ತಿದ್ದ ಪ್ರಯಾಣಿಕರು ಮಾತ್ರ ತಮಗೂ ಇದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ಕುಳಿತಿದ್ದು ಮಾತ್ರ ವಿಶೇಷ.
ಎಲ್ಲಿ ಎಲ್ಲಿ ಟೈಮ್ 51.
ಫೋಟೋ ಟೈಮ್ ಎಷ್ಟು? 51. 51 ಯಾವ ಟೈಮ್?
ನಿನ್ನೆ ಯಾಕೆ ಲೇಟ್ ಮಾಡಿದ್ದು?
ನೀನ್ ಎದ 2 ನಿಮಿಷ ನೀನ್ ಬೆಟ್ಟ ಬಿಟ್ಟು ಹುಷಾರಿಲ್ಲ ನೀನ್ ಐತಲ್ಲ, ನೀನು ಬಂದದ್ ಬದ್ಲಿಗೆ ಆಯ್ತಾ, ನೀನು ಬಂದದ್ ಬದ್ಲಿಗೆ ನೀನು ಟೈಮ್ ಗೊತ್ತಾಗ್ತಿಲ್ಲ ನಮ್ಮ ನಿನಗೆ.
ಮಾತಾಡ ಎಲ್ಲ ಬೇರೆ ಮಾತಾಡೋರು. ನಿನ್ನೆ ಯಾಕೆ ಲೇಟ್ ಮಾಡಿದ್ದು? ಲೇಟ್ ಮಾಡಿದ್ದು ಯಾಕೆ? ಲೇಟ್ ಮಾಡಿದ್ದು ಯಾಕೆ? ನಿನ್ನೆ ಯಾಕೆ ಮಾಡಿದೆ? ಅಲ್ಲ, 51 ನಿನ್ನೆ.
ಇನ್ನು ನೀನು ನೋಡ್ಲಿ.
ನಿನ್ನೆ ಮತ್ತೆ ಹೇಳಿದೆ ಫಸ್ಟ್, ಇದೆಲ್ಲ ಮಾಡಬೇಡಿ, ಇದೆಲ್ಲ ಆತ ಮಾಡಬೇಡಿ. ಇದೆಲ್ಲ ಆತ ಮಾಡಬೇಡಿ. ಫಸ್ಟ್ ಗಾಡಿ ಹಿಡ್ಕ, ಫಸ್ಟ್ ಗಾಡಿ ಹಿಡ್ಕ, ಫಸ್ಟ್ ಆಯ್ತಾ? ಆ ಥರ ಇದೆಲ್ಲ ಮಾಡಬೇಡಿ ಫಸ್ಟ್ ಹಿಡ್ಕ.
ಬಾ, ಕೆಳಗ್ ಬಾ. ಬಾ, ಕೆಳಗ್ ಬಾ.
ಎಲ್ಲ ವಿಡಿಯೋ ಉಂಟಾಯ್ತಾ? ಮಾಡ್ತೇನೆ. ಹೋಗ.